ಮನುಷ್ಯನ ಸ್ವಭಾವನೇ ಹೀಗೆ. ಸುಲಭವಾಗಿ ದೊರಕಿದ್ದಕ್ಕೆ ಯಾವತ್ತೂ ಬೆಲೆ ಕೊಡೋದಿಲ್ಲ ಮನುಷ್ಯ. ಅದು ವ್ಯಕ್ತಿ ಆಗಿರ್ಬೋದು, ವಸ್ತು ಆಗಿರ್ಬೋದು, ವಿಷಯ ಆಗಿರ್ಬೋದು, ಪ್ರೀತಿ, ಪ್ರೇಮ, ಸ್ನೇಹ, ಏನೇ ಆಗಿರಬಹುದು. ಬೇಗ ಸಿಕ್ತು ಅಂತಂದರೆ ಆತ ಕಡೆಗಣ್ಣಿನಿಂದ ನೋಡ್ತಾನೆ ವಿನಃ ಗೌರವಿಸಿ ತನ್ನ ಹತ್ರ ಇಸ್ಕೊಳ್ಳೋಕೆ ಆತನಿಗೆ ಬಹಳ ಕಷ್ಟ ಆಗ್ತದೆ. ಏನೋ ಅದು ಆತನ ಸ್ವಭಾವ, ಸ್ವಭಾವಕ್ಕೆ ಮದ್ದಿಲ್ಲ ಅಲ್ಲ. ಮತ್ತು ಏನು ಮಾಡ್ತಾನೆ, ಅದು ಕಳೆದು ಹೋಯಿತು ಅಂದ್ರೆ ಪಶ್ಚಾತ್ತಾಪದ ಬೆಂಕಿ ಒಳಗೆ ಬೇಯ್ತಾನೆ. ತಪ್ಪು ಮಾಡೋದು ಬಹಳ ಸುಲಭ ಮಾಡಿಬಿಟ್ಟು ಕಳ್ಕೊಂಡ ಮೇಲೆ, ದೂರ ಹೋದ ಮೇಲೆ, ಸತ್ತ ಮೇಲೆ ಗೋಳಾಡಿ ಅಳೋರೇನೆ ಎಲ್ಲರೂ. ಸತ್ತ ಮೇಲೆ ಯಾಕೆ ಅಳ್ತೀಯೋ ಕತ್ತೆ ಮೂಳ ಅಂತ ಹೇಳ್ತಾರಲ್ಲ, ಆ ರೀತಿ. ಯಾಕೋ ಮನುಷ್ಯನ ಸ್ವಭಾವಕ್ಕೆ ಮದ್ದಿಲ್ಲ. ಜೀವಂತ ಇರೋವಾಗಲೇ ಪ್ರೀತಿಸಬೇಕು, ಗೌರವಿಸಬೇಕು, ಪರಸ್ಪರ ಹೊಂದ್ಕೊಂಡು ಬದುಕಬೇಕು. ಸತ್ತ ಮೇಲೆ ಗೋಳಾಡಿ ಅತ್ರೆ ಏನ್ರಿ ಪ್ರಯೋಜನ? ಕಳ್ಕೊಂಡ ಮೇಲೆ ಹುಡ್ಕೋದ್ರೆ ಸಿಗೋದಿಲ್ಲ. ಏನೇ ಕಳ್ಕೊಂಡಿದ್ರು ಕೂಡ ಒಂದು ಸತಿ ಒಡೆದಂಥ ಹೃದಯ, ಒಡೆದು ಹೋದಂಥ ಮುತ್ತು, ಕಳೆದು ಹೋದಂಥ ಸಮಯ ಯಾವತ್ತೂ ಯಾವತ್ತೂ ಮರಳಿ ಬರೋದಿಲ್ಲ ಅನ್ನೋ ಸತ್ಯದ ಅರಿವಿದ್ದು ಕೂಡ ಇನ್ನೊಬ್ಬರ ಮನಸ್ಸಿಗೆ ನೋವು ಕೊಟ್ಟು ಘಾಸಿಗೊಳಿಸಿ, ಅದೆಂಥ ಘನ ಕಾರ್ಯ ಇದು, ಏನು ಸಾಧನೆ ಇದು ಮನುಷ್ಯಂದು. ಮನುಷ್ಯನ ಸ್ವಭಾವನೇ ಹೀಗೆ. ನಂಬಿಸ್ತಾನೆ, ನಂಬಿಸಿ ನಂಬದವರಿಗೆ ಮೋಸ ಮಾಡ್ತಾನೆ. ನಿಜವಾಗ್ಲೂ ನಂಬದೆ ಹೋದರೆ ಮೋಸ ಮಾಡೋ ಚಾನ್ಸೇ ಇಲ್ಲಲ್ಲ. ಯಾರು ನಂಬ್ತಾರಲ್ಲ ಬ್ಲೈಂಡಾಗಿ ಅವರನ್ನೇ ಮೋಸ ಮಾಡೋದು, ಅವ್ರ ಕತ್ತು ಕೊಯ್ಯೋದು, ಬೆನ್ನಿಗೆ ಚೂರಿ ಹಾಕೋದು, ಅವರ ನಂಬಿಕೆ ದ್ರೋಹ ಮಾಡೋದು, ಅವರ ಹೃದಯವನ್ನು ಕಿತ್ಕೊಂಡು ಘಾಸಿಗೊಳಿಸೋದು, ಗಾಯ ಮಾಡೋದು, ಇದು ಮನುಷ್ಯನ ಸ್ವಭಾವ. ಬದುಕಿರೋ ತನಕ ಬೇರೆಯವರಿಗೆ ಸುಖ ಸಂತೋಷವನ್ನೇ ಕೊಡೋಣ ಅಂದ್ಕೋತೀವಿ, ಮತ್ತು ನೋವನ್ನೇ ಕೊಟ್ಟು ನಲಗಿಸಿ ಬೆಂಕಿಯೊಳಗೆ ಬೇಯಿಸಿ ಆನಂದ ಪಡ್ತೀವೋ ಅಥವಾ ದುಃಖ ಪಡ್ತೀವೋ ಗೊತ್ತಿಲ್ಲ. ಮುಂದಿರೋ ವ್ಯಕ್ತಿ ಅಥವಾ ವಿಷಯ ವಸ್ತುವಿಗಂತೂ ನೋವು ಮಾಡೋದನ್ನು ನಾವು ಬಿಟ್ಕೊಡೋದಿಲ್ಲ. ಇದು ಮನುಷ್ಯನ ಸ್ವಭಾವ. ಪ್ರತಿಯೊಂದನ್ನು ಸ್ವಾರ್ಥದ ದೃಷ್ಟಿಯಿಂದಲೇ ನೋಡ್ತೀವಲ್ಲ. ಸ್ವಾರ್ಥ ಇಲ್ಲ, ಲಾಭ ಇಲ್ಲ ಅಂತಂದರೆ ನಾವು ಯಾರ ಮುಂದೆ ನಗೋಕ್ಕೂ ಕೂಡ ಹಿಂದೆ ಮುಂದೆ ನೋಡುವಂಥ ವ್ಯಕ್ತಿಗಳು. ಬರೀ ಸ್ವಾರ್ಥನೇ ಇಟ್ಕೊಂಡು ಮನುಷ್ಯನ ಸಂಬಂಧಗಳನ್ನು ಕಟ್ಕೊಂಡು ಬದುಕ್ತೀವಿ ಅಂತಂದರೆ ಆಗ್ತವೇನ್ರಿ? ಬರೀ ಸ್ವಾರ್ಥದಿಂದ ಪ್ರಪಂಚ ನಡೆದಿಲ್ಲ. ಇಲ್ಲಿ ನಿಸ್ವಾರ್ಥ ಇದೆ, ನಿಸ್ವಾರ್ಥ ಸ್ನೇಹ, ಪ್ರೇಮ, ಪ್ರಾಂಜಲ ಮನಸ್ಕತೆ ಇದೆ ರೀ ಕೆಲವೊಬ್ಬರೊಳಗೆ, ಇಲ್ಲ ಅಂತಿಲ್ಲ. ಎಲ್ಲರೂ ಇದ್ದಾಗಲೇ ಈ ಪ್ರಪಂಚ ನಡೆದಿರೋದು. ಬರೀ ಕೆಟ್ಟತನದಿಂದ ತುಂಬಿಲ್ಲ ಪ್ರಪಂಚ. ಒಳ್ಳೆಯವರು ಕೂಡ ಈ ಪ್ರಪಂಚದಲ್ಲಿ ಸಾಕು ಸಾಕು ಅನ್ನುವಷ್ಟು ಜನ ಇದ್ದಾರೆ. ಅಂಥವರಿಂದಲೇ ಈ ಪ್ರಪಂಚ ಮುಂದುವರೆದಿರೋದು ಅನ್ನೋದು ನಿಸ್ಸಂದೇಹ. ಎಲ್ಲರೂ ಲೋಕ ಕಲ್ಯಾಣಕ್ಕೋಸ್ಕರನೇ ಹುಟ್ಟಿದವರಿಲ್ಲ. ನಮ್ಮ ಸ್ವಾರ್ಥ ನಮಗೆ ದೊಡ್ಡದು, ನಮ್ಮ ಜೀವನ ನಮಗೆ ದೊಡ್ಡದು. ಇರಲಿ, ನಮ್ಮ ಜೀವನವನ್ನು ಉಳಿಸ್ಕೊಳ್ಳೋಣ, ಪರರ ಜೀವನವನ್ನು ಉಳಿಸೋಕೆ ಪ್ರಯತ್ನ ಮಾಡೋಣ.
ಪರರ ಮನಸ್ಸಲ್ಲಿ ಇಲ್ಲ ಸಲ್ಲದ ಆಸೆಗಳನ್ನು ಹುಟ್ಟಿಸಿ, ಭಾವನೆಗಳನ್ನು ಕೆರಳಿಸಿ, ನರಳಿಸಿ, ಬೆಂಕಿಯೊಳಗೆ ಬೇಯಿಸಿ ಜೀವಂತ ಶವ ಮಾಡೋದಿದೆಯಲ್ಲ, ಅದಕ್ಕಿಂತ ಮಹಾಕ್ರೌರ್ಯ ಪಾಪ ಇನ್ನೊಂದಿಲ್ಲ. ಯಾಕೆ ನಾವು ಈ ಆದಿಯೋಗಿ ಹಾಗೆ ಮೌನವಾಗಿ, ನಿರ್ಲಿಪ್ತವಾಗಿ ಒಂದು ಕ್ಷಣನಾದರೂ ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲಲ್ಲ? ಈ ಆದಿಯೋಗಿ ನೋಡ್ರಿ, ಅದೆಷ್ಟು ಮೌನವಾಗಿದ್ದಾನೆ, ಯಾವ ಸಂಚಾರನೂ ಇಲ್ಲದೆ ನಿರ್ಲಿಪ್ತವಾಗಿ ತನ್ನ ಪಾಡಿಗೆ ತಾನು ಧ್ಯಾನಾಸಕ್ತನಾಗಿ ಕೂತ್ಬಿಟ್ಟಿದ್ದಾನೆ. ನಾವು ಮನುಷ್ಯರು ಹಾಗಿಲ್ಲ, ಬರೀ ಚಂಚಲತೆ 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 ನಮ್ಮದು. ಚಂಚಲವಾಗಿ ಬೆಂದು ಹೋಗ್ಬಿಡ್ತೀವಿ ಬೆಂಕಿಯೊಳಗೆ ನಾವಾಗಿನೇ ಬಿದ್ದು. ಯಾವಾಗ ಮುಗಿದು ಹೋಗ್ತದೋ ಗೊತ್ತಿಲ್ಲ ಈ ಬದುಕು. ಮನ ಕಲಕೋ ದೃಶ್ಯಗಳಿದಾವೆ, ಕಷ್ಟ ಕಾರ್ಪಣ್ಯಗಳಿದ್ದಾವೆ, ದುಃಖ, ಸಂಕಟ, ನೋವು, ಇವುಗಳ ಜೊತೆನೇ ಒಂದು ಕೊಂಚ ಬಿರೋ ಏನೋ ತಂಗಾಳಿ ಅಂತ ಸಂತೋಷ, ಕೊಂಚ ಕೊಂಚ ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ಅನುಭವಿಸ್ಬೇಕು ಅಂತ ಗೊತ್ತೇ ಇದೆ ಅಲ್ಲ. ಅಂಥ ಒಂದು ದುಃಖದ ಮಡುವಲ್ಲೂ ಕೂಡ ಬೀಸಿ ಬರೋ ತಂಗಾಳಿಯಂತೆ ಇರುವಂಥ ಸ್ನೇಹ ಪ್ರೇಮಗಳು ಯಾಕೆ ಹಿಂಸೆ ಕೊಟ್ಟು ಬೇಯಿಸ್ಬಿಡ್ತಾವಲ್ಲ ಮನುಷ್ಯನನ್ನು? ಯಾಕಿದು ಮನುಷ್ಯನ ಸ್ವಭಾವ ಹಿಂಗೆ ಯಾಕಿರ್ತದ? ಹೆಜ್ಜೆ ಹೆಜ್ಜೆಗೂ ಮೋಸ ವಂಚನೆಯನ್ನೇ ಉಸಿರಾಗಿಸ್ಕೊಂಡವರು ಇದ್ದಾರೆ, ಪರಹಿತಕ್ಕೋಸ್ಕರ ಬದುಕೋರು ಕೂಡ ಭೂಮಿ ಮೇಲೆ ಇದ್ದಾರೆ. ಪರಹಿತ ಮಾಡೋದು ನಮಗೆ ಸಾಧ್ಯ ಆಗಿಲ್ಲ ಅಂತಂದರೆ ನಮ್ಮ ಪಾಡಿಗೆ ನಾವು ಮೌನವಾಗಿದ್ದು ಬಿಡೋದು ಎಷ್ಟೋ ವಿಹಿತ. ಆದರೆ ನಮ್ಮ ನಾಲಿಗೆ ಕೇಳಬೇಕಲ್ಲ, ನಾಲಿಗೆ ತುದಿಯಿಂದ ಏನೇನೇನೇನೋ ಮಾತಾಡಿಬಿಡ್ತೀವಿ, ಪರರ ಮನಸ್ಸಿಗೆ ನೋವನ್ನು ಹಿಂಸೆಯನ್ನು ಕೊಟ್ಟು ನರಳಿಸ್ತೀವಿ. ಈ ಬದುಕೇ ಹಿಂಗೆ ರೀ. ಕೆಲವೊಬ್ಬರಿಗೆ ಮೊಗೆ ಮೊಗೆದು ಸಂತೋಷನೂ ಕೊಡ್ತದೆ, ಆನಂದ ಉಲ್ಲಾಸ ಎಲ್ಲನೂ, ವೈಭವ ವಿಲಾಸ ಎಲ್ಲನೂ ಕೊಟ್ಟು ಮರ್ತು ಹೋಗಿರ್ತದೆ. ಕೆಲವೊಬ್ಬರಿಗೆ ಬೆಂಕಿಯೊಳಗೆ ಬೀಳಿಸಿ ಬೇಯಿಸಿ ಅದೇನು ಮೋಜ ನೋಡ್ತದೋ ಏನೋ ಆನಂದ ಪಡ್ತದೋ ಈ ಬದುಕು ಕೆಲವೊಬ್ಬರ ಪಾಲಿಗೆ ಕ್ರೂರವಾಗಿ ಘೋರವಾಗಿ ಪರಿವರ್ತನೆ ಆಗಿಬಿಟ್ಟಿರ್ತದೆ. ಏನೇ ಇರಲಿ ಬದುಕಿನ ಆಟ, ನಾವು ಮನುಷ್ಯರಾಗಿ ಹುಟ್ಟಿ ಮನುಷ್ಯರ ಥರ ಬದುಕೋದಿಲ್ಲ ಅಂತಂದದು ಅದೊಂದು ವಿಧಿ ವಿಪರೀತ ಅಂತಲೇ ಹೇಳ್ಬೋದು. ಮನುಷ್ಯನ ಥರ ಯಾಕ್ರಿ ಬದುಕೋಕ್ಕಾಗಲ್ಲ ನಮ್ಮಿಂದ? ಮನುಷ್ಯ ಏನು ಮಾಡಬೇಕು ಅದನ್ನೇ ಮಾಡ್ತಾ ಇರ್ತೀವಿ. ಇಲ್ಲದೇ ಇರೋ ಕಟ್ಟುಪಾಡುಗಳನ್ನು, ಕಾನೂನು, ನ್ಯಾಯ, ನೀತಿ, ಅವರು ಇವರು ಹಾಗೆ ಹೀಗೆ ಎಲ್ಲ ಹೇರ್ಕೊಂಡು ನಮ್ಮನ್ನೇ ನಾವು ವಂಚನೆ ಮಾಡಿಕೊಂಡು, ಆತ್ಮವಂಚನೆ ಮಾಡಿಕೊಂಡು, ಪರರಿಗೂ ವಂಚನೆ ಮಾಡ್ತಾ ಅದು ಏನು ಸುಖ ಅನುಭವಿಸೋಕಾದ್ರೂ ಹೆಂಗೆ ಸಾಧ್ಯ ಆಗ್ತದೆ? ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಆತ್ಮದ್ರೋಹ ಮಾಡಿಕೊಂಡು ಹೆಂಗೆ ನಾವು ಧೈರ್ಯದಿಂದ ಸುಖವಾಗಿ ಸಂತೋಷವಾಗಿ ಬದುಕೋಕೆ ಸಾಧ್ಯ? ಹೆಂಗೆ ಸಾಧ್ಯ ಇದು?
ಬದುಕಂದರೆ ಹೀಗೆ ಒಳಿತು ಕೆಡುಕು ಎರಡೂ ಇರೋದೇನೆ. ಮನುಷ್ಯರಂದಾಗೆ ನಾವು ಕೂಡ ಒಳ್ಳೆಯವರು ಕೆಟ್ಟವರು, ಒಳ್ಳೆಯ ವಿಚಾರ ಕೆಟ್ಟ ವಿಚಾರ ಹೆಂಗೋ ಪರಿವರ್ತನೆ ಆಗ್ತಾನೆ ಇರ್ತದೆ. ಮನಸ್ಸಿನ ಸ್ವಭಾವನೇ ಬದಲಾವಣೆ ಆಗೋದು, ಚಂಚಲತೆ. ಬದುಕು ಕೂಡ ಬದಲಾವಣೆ. ಬದಲಾವಣೆ ಜಗತ್ತಿನ ನಿಯಮ. ಬದಲಾವಣೆ ಇಲ್ಲದೆ ಬದುಕು ಮುಂದೆ ಸಾಗೋದಕ್ಕೆ ಸಾಧ್ಯ ಇಲ್ಲ. ಅಳ್ತಾ ಕೂತರೂ ಕೂಡ ಬದುಕು ಮುಂದೆ ಸಾಗಿ ಹೋಗ್ತದೆ, ನಗ್ತಾ ಇದ್ದರೂ ಕೂಡ ಸಾಗಿ ಹೋಗ್ತದೆ. ನಗುವಿನ ಅಳುವಿನ ಮಿಶ್ರಣವಾದಂಥ ಈ ಬದುಕಿನೊಳಗೆ ಮನುಷ್ಯರಾದಂಥವ್ರು ನಾವು ಮನುಷ್ಯನ ಹಾಗೇನೇ ವರ್ತಿಸಬೇಕು. ಧರ್ಮ, ನ್ಯಾಯ, ನೀತಿ, ಸತ್ಯ, ಸ್ನೇಹ, ಪ್ರೇಮ ಈ ಒಂದು ಮೌಲ್ಯಗಳನ್ನು ಅಳವಡಿಸ್ಕೊಂಡು ಬದುಕಬೇಕೇ ವಿನಃ ಬರೀ ಕ್ರೌರ್ಯ, ಹಿಂಸೆ, ಮೋಸ, ದ್ರೋಹ, ವಂಚನೆ ಎಷ್ಟು ದಿನ ಬಾಳಿಕೆ ಬಂದೀತು ಈ ಎಲ್ಲ ಕ್ರೌರ್ಯಗಳು, ಹಿಂಸೆಗಳು. ಕೆಲವೊಂದು ಸತಿ ಬಾಯಿ ಇದ್ದರೂ ಮೌಕನಾಗಿದ್ದಿಟ್ಟಿರ್ತೀವಲ್ಲ, ಮೌನದ ಹೊದಿಕೆ ಹೊದ್ದು ಮಾತುಗಳನ್ನೆಲ್ಲ ಒಳಗೊಳಗೆ ಕೊಂದುಕೊಂಡು ಹೃದಯದೊಳಗೆ ಬೆಂದು ಬೂದಿ ಆಗ್ತಾ ಇರ್ತೀವಲ್ಲ. ಮಾತಿದ್ದು ಯಾಕೆ ನಾವು ಮೌನವಾಗಿದ್ದು ಇನ್ನೊಬ್ಬರನ್ನ ಘಾಸಿಗೊಳಿಸ್ಬೇಕು? ಯಾಕೆ ಮಾತಾಡಿ ಎಲ್ಲನೂ ಬಗೆಹರಿಸ್ಕೊಳ್ಬಾರ್ದು? ಇಲ್ಲ, ಅಲ್ಲಿ ನಮಗೆ ಅಹಂಕಾರ ಎದುರಿಗೆ ಬರ್ತದೆ. ಅಹಂಕಾರ ಅನ್ನುವಂಥ ಗೋಡೆಯನ್ನು ಕುಟ್ಟಿ ಪುಡಿ ಮಾಡಿ ಆಚೆ ಬರೋಕೆ ನಾವು ಇಷ್ಟಪಡಲ್ಲ. ನಾನು ಯಾಕೆ ತಲೆ ತಗ್ಗಿಸ್ಬೇಕು, ನಾನು ಯಾಕೆ ಸೋಲಬೇಕು, ಈ ಒಂದು ರೀತಿಯ ಅಹಂಭಾವದಿಂದ ಮನುಷ್ಯನ ಸಂಬಂಧಗಳು ಸಂಪೂರ್ಣ ನೆಲ ಕಚ್ಚಿ ಸತ್ತು ಹೋಗ್ತವೆ. ಈ ಪ್ರಪಂಚದೊಳಗೆ ಎಲ್ಲರೂ ನಮ್ಮವರೇ, ಯಾರೂ ಬೇರೆಯವರಲ್ಲ. ಎಲ್ಲ ಮನುಷ್ಯರು ನಾವು ಸಕಲ ಜೀವರಾಶಿಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಅವುಗಳಿಗೂ ಸಂತೋಷ, ಸುಖ, ಹಿತವನ್ನು ಉಂಟು ಮಾಡಿ ನಾವು ಕೂಡ ಸುಖವಾಗಿ ಸಂತೋಷವಾಗಿ ಬದುಕೋದೇ ಚಂದ. ಬೇರೆಯವರ ಮನಸ್ಸಿಗೆ ನೋವು ಕೊಟ್ಟು ಏನ್ರಿ ನಮ್ಮ ಸಾಧನೆ ಇದು? ನಮ್ಮ ಮಾನಸಿಕ ವಿಕೃತಿಗೆ, ಕ್ರೌರ್ಯಕ್ಕೆ ಇನ್ನೊಬ್ಬರನ್ನ ಬಲಿ ತಗೋತೀವಲ್ಲ, ಅದು ಎಂದೆಂದೂ ಮೇಲೆ ಏಳೋಕ್ಕೆ ಆಗಿರಬಾರ್ದು. ಆ ರೀತಿ ತುಳಿದು ತುಳಿದು ಅದನ್ನು ಜೀವಂತವಾಗಿ ಸುಡ್ತಾ ಇರ್ತೀವಲ್ಲ, ಇದಕ್ಕಿಂತ ಇನ್ನು ಏನಿದೆ ರೀ ಘೋರ ದುರಂತ ಪ್ರಪಂಚದೊಳಗೆ? ಇಂಥ ಕ್ರೌರ್ಯಗಳು ದಿನವೂ ದಿನವೂ ನಾಗರಿಕರು ಅನ್ನಿಸ್ಕೊಂಡವರಿಂದಲೇ ನಡೀತಾ ಇರೋದೊಂದು ವಿಪರೀತ ವಿಪರ್ಯಾಸ ಅಂತ ಹೇಳ್ಬೋದು. ಬೆಂಕಿ ಬಿರುಗಾಳಿ ಎರಡೂ ಕೂಡಿದ್ರೆ ಏನಾಗ್ತದೆ ಪರಿಣಾಮ? ಅದೇ ರೀತಿ ಈ ದ್ವೇಷ, ಮತ್ಸರ, ಕೋಪ ಇಂಥವಕ್ಕೆಲ್ಲ ನಾವು ಮನಸ್ಸು ಕೊಟ್ಟು ಅದರಂತೆಯೇ ನಡ್ಕೋತಾ ಹೋದರೆ ಏನಾಗಬೇಕು ಪರಿಣಾಮ? ಸುಟ್ಟು ಕರಕಾಗಿ ಹೋಗ್ತದೆ ಅಷ್ಟೇ. ಚಿನ್ನ ಆಗಬೇಕು ನಿಜ, ಬೆಂಕಿಯೊಳಗೆ ಬಿದ್ದಾಗಲೇ ಚಿನ್ನ ಆಗೋದು. ಆದರೆ ಎಷ್ಟಂತ ಬೆಂಕಿ ಒಳಗೇ ಬೀಳಬೇಕು ಆ ಚಿನ್ನವನ್ನು? ಎಷ್ಟು ಅದಕ್ಕೊಂದು ಟೈಮ್ ಇದೆ ಚಿನ್ನ ಆಗಲಿಕ್ಕೂ ಪ್ರೊಸೆಸ್ಸು, ಇಷ್ಟು ಟೈಮಿಗೆ ಅದು ಇರಬೇಕು. ಕಬ್ಬಣ ಕಬ್ಬಣ ಕೂಡ ಬೆಂಕಿಗೇ ಮೆತ್ತಗಾಗೋದು, ಆದರೂ ಅದಕ್ಕೂ ಒಂದು ಟೈಮು, ಆವಾಗಲೇ ಅದನ್ನು ಮೆತ್ತಗೆ ಮಾಡಿ ಯಾವ ಉಪಯೋಗಕ್ಕೆ ತೊಗೋಬೇಕು ಆ ಉಪಯೋಗಕ್ಕೆ ತೊಗೊಂಡಾಗ ಸುಂದರ ಆಗ್ತದೆ ಬದುಕು. ಅದು ಚಿನ್ನನೂ ಅಲ್ಲ, ಕಬ್ಬಣನೂ ಅಲ್ಲ. ಅದನ್ನು ಬೆಂಕಿ ಒಳಗೆ ಹಾಕಿ, ಅದೊಂದು ಜೀವ ರೀ, ಅದೊಂದು ಜೀವ, ಮನುಷ್ಯ ಜೀವ ಅದು. ಆ ಜೀವಕ್ಕೆ ನೀವು ಈ ರೀತಿ ಹಿಂಸೆ ಕೊಡ್ತೀವಲ್ಲ ಪರಸ್ಪರ, ನಮ್ಮ ನಮ್ಮ ನಮ್ಮದೇ ಇದು ಎಲ್ಲನೂ, ಪ್ರಪಂಚನೇ ನಮ್ಮದು, ನಮ್ಮ ಜೀವರಾಶಿಗಳ ಸಮ್ಮಿಲನ ಅಂತ ಹೇಳ್ಬೋದು. ಅಂಥದಕ್ಕೆ ನಾವು ನೋವು ಕೊಟ್ಟು ಹಿಂಸೆ ಕೊಟ್ಟು ಏನು ಸುಖ ಅನುಭವಿಸ್ತೀವಿ ಅನ್ನೋದು ನನಗೆ ಯಕ್ಷ ಪ್ರಶ್ನೆಯಾಗಿಯೇ ಕಾಡ್ತದೆ ಯಾವಾಗಲೂ. ಯಾಕೆ ನಾವು ಇನ್ನೊಬ್ಬರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ? ಯಾಕೆ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವಾಗದೆ ಹೋದರೂ ನಮ್ಮ ಪಾಡಿಗೆ ನಾವು ಇರೋದಿಲ್ಲ? ಯಾಕೆ ಕೆಣಕಿ ಕೆರಳಿಸಿ ಆಟ ಆಡಬೇಕು ಅವ್ರ ಭಾವನೆಗಳ ಜೊತೆ, ಅವ್ರ ಜೀವನದ ಜೊತೆ, ಅವ್ರ ಜೀವನದ ಜೊತೆ, ಭಾವಗಳ ಜೊತೆ ಆಟ ಆಡೋ ಅಧಿಕಾರ, ಹಕ್ಕು ಏನಿದೆ ರೀ ನಮಗೆ? ನಿಭಾಯಿಸೋಕೆ ಸಾಧ್ಯ ನನ್ನಿಂದ, ಆ ಸಾಮರ್ಥ್ಯ ನನ್ನೊಳಗಿದೆ, ನಾನು ಅದನ್ನು ಮಾಡಬಲ್ಲೆ, I can do ಅನ್ನುವಂಥ ಆತ್ಮಸ್ಥೈರ್ಯ ನಿಮ್ಮೊಳಗಿದ್ದರೆ ಖಂಡಿತ ಖಂಡಿತ ಪರಸ್ಪರ ವಿಶ್ವದೆಲ್ಲೆಡೆ ಸ್ನೇಹ ಹಸ್ತ ಚಾಚ್ರಿ. ಇಲ್ಲಪ್ಪ ನನಗೇನೂ ಸಾಧ್ಯ ಇಲ್ಲ, ಇನ್ನೊಬ್ರಿಗೆ ಏನೇನೂ ಸಹ ನಾನು ನಿಭಾಯಿಸೋದಿಲ್ಲ, ಬದ್ಧತೆ ಇಲ್ಲ ನನ್ನೊಳಗೆ, ಶುದ್ಧತೆ ಇಲ್ಲ ನನ್ನೊಳಗೆ ಅನ್ನೋದು ನಿಮ್ಮ ಆತ್ಮಕ್ಕೆ ಗೊತ್ತಿದ್ದರೆ ಮೌನವಾಗಿ ತೆಪ್ಪಗಿದ್ದು ಬಿಡೋದು ಅದೊಂದು ಮಹಾನ್ ಸಾಧನೆಯೇ ಅಂತ ತಿಳ್ಕೊಂಡು ಬಿಡ್ರಿ ನೀವು. ನೀರ ಮೇಲಿನ ಗುಳ್ಳೆ ಥರ ಯಾವಾಗ ಬಂದು ಯಾವಾಗ ಒಡೆದು ಹೋಗ್ತೀವೋ ಗೊತ್ತಿಲ್ಲ, ಯಾವ ಕ್ಷಣ ಉರುಳಿ ಬೀಳ್ತದೋ ಗೊತ್ತಿಲ್ಲ. ಈ ಘಟ ಉರುಳಿ ಬೀಳೋ ತನಕ, ಮುಳುಮುಳುಗಿ ಏಳೋ ತನಕ ನಿಂತು ದಡದೊಳಗೆ ನಿಂತು ನೋಡ್ತಿರ್ತೀವಲ್ಲ ಸಾವಿರಾರು ಜನ, ಸುಮ್ಮನೆ ಉಳಿತದೋ ಸಾಯ್ತದೋ, ಬೆಂಕಿ ಒಳಗೆ ಬೆಂದು ಬೂದಿ ಆಗ್ತದೋ ಹೊರಗೆ ಬರ್ತದೋ, ಈ ರೀತಿ ಮೋಜ ನೋಡುವಂಥ ವಿಕೃತ ಮನಸ್ಥಿತಿಯವರ ಮಧ್ಯ ಸಿಕ್ಕು ನರಳುವಂಥ ಬೇಯುವಂಥ ಜೀವಗಳ ಪಾಡಿದೆ ಅಲ್ರಿ ಭೂಮಿ ಮೇಲೆ. ಅದನ್ನು ವರ್ಣಿಸೋಕೋ ಅಥವಾ ಹೇಳೋ ವಿವರಿಸೋಕೋ ಆಗಲ್ಲ ಬಿಡ್ರಿ. ಈ ಯಾತನೆ ಅನುಭವಿಸೋರಿಗೆ ಅದು ವಿಧಿತ ವಿಹಿತ ಅಂತ ಹೇಳ್ಬೋದು. ಇಂಥ ವಿಕಾರ ಮನಸ್ಥಿತಿಗಳ ಬಲೆಯೊಳಗೆ ಸಿಕ್ಕು ಒದ್ದಾಡುವಂಥವರ ಮನೋವೇದನೆ ಆ ದೈವಕ್ಕೆ ವೇದ್ಯ, ಆ ಮನಸ್ಸುಗಳಿಗೆ ವೇದ್ಯ. ಅಂಥ ಮನಸ್ಸುಗಳ ಕರುಣಾಜನಕ ಯಾತನೆ ವೇದನೆ ದೇವರು ಮನಸ್ಸು ಮಾಡಿದ್ರೆ ಕಡಿಗೆ ಮಾಡ್ತಾನೆ. ಅವನು ಕೂಡ ಹೀಗೆ ಈ ಆದಿಯೋಗಿ ಹಾಗೇನೆ, ನನಗೆ ಯಾಕಪ್ಪ ಬೇಕು ಇವ್ರ ಸಹವಾಸ ಅಂತ ಮೌನವಾಗಿದ್ದು ಬಿಟ್ಟರೆ ಇದೊಂದು ಜನ್ಮ ಇಂಥವ್ರ ಕೈಯೊಳಗೆ ಸಿಕ್ಕು ವಿಲ ವಿಲ ಒದ್ದಾಡಿ ಹೆಂಗೋ ಒಂದಿನ ಕೊನೆಯಾಗೋದು ಅನಿವಾರ್ಯ ಆಗ್ಬಿಡ್ತದೆ. ಸಾಮರಸ್ಯ, ಹೊಂದಾಣಿಕೆ, ಮನೋಭಾವ, ಪ್ರೀತಿ, ಸ್ನೇಹ ಅಂತೆಲ್ಲ ಬೊಂಬಡ ಕುಟ್ಕೊಂಡು ಬಾಯಿಯಿಂದ ಹೇಳೋಕಷ್ಟೇ, ನಾಲಿಗೆ ತುದಿಯಿಂದ ಹೇಳೋಕಷ್ಟೇ ನಾನು ಸ್ಪಂದಿಸ್ತೀನಿ, ನಾನು ಪ್ರೀತಿಸ್ತೀನಿ, ನಾನು ಬದುಕು ಕೊಡ್ತೀನಿ, ನನ್ನಲ್ಲಿ ಬದ್ಧತೆ ಇದೆ, ಶುದ್ಧತೆ ಇದೆ, ಸಿದ್ಧತೆ ಇದೆ, ಎಲ್ಲವೂ ಇದೆ ಅಂತ ಸುಮ್ಮನೆ ಮಾತಿಗೆ ಹೇಳಿದ್ರೆ ಮಾತು ಕೂಡ ಬೆಲೆ ಕಳ್ಕೊಂಡು ಒಂದಿನ ಮೂಕನಾಗಿ ಸುಮ್ಮನೆ ಯಾವ ಗೌರವವೂ ಸಿಗದೇನೆ ಮರೆಯಾಗಿ ಹೋಗಬೇಕಾಗ್ತದೆ. ಅದಕ್ಕೆ ಅದನ್ನೆಲ್ಲ ಬಿಟ್ಟು ನಿನ್ನಿಂದೇನು ಸಾಧ್ಯನೋ ಅದನ್ನಷ್ಟೇ ಮಾಡೋದು ನಿನಗೂ ಕ್ಷೇಮ, ಇಲ್ಲಿ ಎಲ್ಲರಿಗೂ ಕ್ಷೇಮ ಅಂತ ಮನುಷ್ಯನಿಗೆ ದೇವರು ಸದಾ ಎಚ್ಚರಿಕೆಯನ್ನು ಕೊಡ್ತಾ ಇದ್ದರೂ ಕೂಡ ಮನುಷ್ಯ ತನ್ನ ಕೆಟ್ಟ ಚಾಳಿಯನ್ನು ಬಿಡೋದಕ್ಕೆ ಸಿದ್ಧವಾಗಿಲ್ಲ. ಒಂದೆರಡು ಬಾರಿ ತಿಳಿದೋ ತಿಳಿದೇನೋ ತಪ್ಪು ಮಾಡಿದರೆ ಕ್ಷಮೆ ಕ್ಷಮೆ ಕ್ಷಮಿಸಬಹುದು ಅವರನ್ನು. ತಿಳಿದು ತಿಳಿದು ಪದೇ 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 ಅದೇ ತಪ್ಪನ್ನು ಮಾಡ್ತಾ ಇದ್ದರೆ ಅಲ್ಲಿ ಕ್ಷಮೆಗೆ ಜಾಗನೇ ಇಲ್ಲ. ನಾಯಿ ಬಾಲಕ್ಕೆ ದಬ್ಬೆ ಕಟ್ಟಿದ್ರೆ ನೆಟ್ಟಗಾಗ್ತದೆ, ದಬ್ಬೆ ಬಿಟ್ಟರೆ ತೆಗೆದುಬಿಟ್ರೆ ಮತ್ತೆ ಅದೇ ಡೊಂಕು. ಅದು ಡೊಂಕು ಅದರ ಸ್ವಭಾವ. ಹಾವಿನ ಸ್ವಭಾವ ಕಚ್ಚೋದು, ವಿಷ ಕಾರೋದು, ಚೇಳು ಹಾವುಗಳೆಲ್ಲವೂ. ಈ ನಾಯಿ ಸ್ವಭಾವ ಅದ್ರದ್ದೊಂದು. ಹೀಗೆ ಮನುಷ್ಯನೇ ಆದರೆ ಮನುಷ್ಯನಿಗೆ ಈ ಎಲ್ಲ ಸ್ವಭಾವ ಮೀರಿದ ಒಂದು ದೈವತ್ವ ಶಕ್ತಿ ಇದೆ, ಕರುಣಾಶಕ್ತಿ ಇದೆ, ದಯಾಶಕ್ತಿ ಇದೆ ಆತನಿಗೆ. ಅದೆಲ್ಲವನ್ನು ಬಿಟ್ಟು ನಾನು ಕ್ರೌರ್ಯದಿಂದ ರಾಕ್ಷಸನ ಹಾಗೇನೆ ವರ್ತಿಸ್ತೀನಿ ಅಂತ ಹೊರಟು ಬಿಡ್ತಾನಲ್ಲ ಈತ, ಆವಾಗ ದೈವ ಕ್ಷಮೆಗೂ ಆತ ಯೋಗ್ಯನಾಗಿ ಉಳಿಯೋದಿಲ್ಲ. ಸಾಧ್ಯವಾದಷ್ಟು ಎಲ್ಲರ ಮನಸ್ಸಿಗೆ ಸಂತೋಷವನ್ನು ಕೊಡೋ ಪ್ರಯತ್ನ ಮಾಡಬೇಕು. ಪರರಿಗೆ ಹಿತ ಆಗೋ ಹಾಗೆ ನಮ್ಮ ವರ್ತನೆಗಳಿರಬೇಕು, ನಮ್ಮ ಬದುಕಿರಬೇಕು. ಪರೋಪಕಾರಾರ್ಥಂ ಇದಂ ಶರೀರಂ. ಈ ಶರೀರದಿಂದ ಸಾಧ್ಯವಾಗುವಂಥ ಒಳಿತಿನ ಕಾರ್ಯಗಳನ್ನು, ಒಳಿತಿನ ವರ್ತನೆಗಳನ್ನು ತೋರಿಸ್ತಾ, ಒಳಿತಿನ ಮಾತುಗಳನ್ನು ಆಡ್ತಾ, ಜಗತ್ತಿನ ತುಂಬೆಲ್ಲ ಒಳಿತನ್ನೇ ಬಿತ್ತುತ್ತಾ ಬೆಳೆಯುತ್ತಾ ನಮ್ಮ ಬದುಕನ್ನು ಕೂಡ ಹಸನು ಮಾಡಿಕೊಳ್ಳೋಣ ಅಂತ ಹೇಳ್ತಾ ಧನ್ಯವಾದ.